ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗೂಳಿಪುರ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಗ್ರಾಮಸ್ಥರಿಂದ ದಿಢೀರ್ ಪ್ರತಿಭಟನೆ. ಚಾಮರಾಜನಗರ ತಾಲೂಕಿನ ಸಂತೆಮರಳ್ಳಿ ಹೋಬಳಿ ಗೂಳಿಪುರ ಗ್ರಾಮದಲ್ಲಿ ಗ್ರಾಮಸ್ಥರು ಪಂಚಾಯಿತಿಗೆ ಮುತ್ತಿಗೆ ಹಾಕಿ ದಿಢೀರ್ ಪ್ರತಿಭಟನೆ ಮಾಡಿದ ಘಟನೆ ಬುಧವಾರ ನಡೆದಿದೆ. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸಮಯಕ್ಕೆ ಸರಿಯಾಗಿ ಬರುತ್ತಿಲ್ಲ, ನರೇಗಾ ಕೆಲಸ ಮಾಡಿಸುವಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ, ಈ ಸ್ವತ್ತು ಮಾಡಿಕೊಡಲು ವಿಳಂಬ ಮಾಡುತ್ತಾರೆ, ಹೀಗೆ ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ದಿಢೀರ್ಗಾಗಿ ಪ್ರತಿಭಟನೆ ಮಾಡಿದ ಘಟನೆ ಗೂಳಿಪುರ ಗ್ರಾಮದಲ್ಲಿ ಜರುಗಿದೆ. ಗ್ರಾಮಸ್ಥರು ಮಾಧ್ಯಮದವರೊಂದಿಗೆ ಪಂಚಾಯಿತಿಯ ಸಮಸ್ಯೆಯನ್ನ ಎಳೆ ಎಳೆಯಾಗಿ ಹೇಳಿಕೊಂಡರು. ನಮ್ಮ ಗ್ರಾಮಕ್ಕೆ ಮೇಲಧಿಕಾರಿಗಳು ಬರುವ ತನಕ ಪ್ರತಿಭಟನೆ ಮಾಡುವುದಾಗಿ ಪಟ್ಟು ಹಿಡಿದ ಮೇಲೆ ಪೊಲೀಸ್ ಇಲಾಖೆ ಧಾವಿಸಿ ಗ್ರಾಮಸ್ಥರಿಗೆ ಅರಿವು ಮೂಡಿಸಿದರು. ನಂತರ ಇಒ ಶ್ರೀಕಂಠರಾಜೇ ಅರಸು ಭೇಟಿ ನೀಡಿ ಗ್ರಾಮಸ್ಥರ ಸಮಸ್ಯೆ ಆಲಿಸಿ ಪರಿಹರಿಸುವುದಾಗಿ ತಿಳಿಸಿದರು. ಸಭೆಯಲ್ಲಿ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆಯಿತು. ಅಧಿಕಾರಿಗಳು ಗ್ರಾಮಸ್ಥರ ಎಲ್ಲಾ ಕೆಲಸ ಮಾಡುವುದಾಗಿ ತಿಳಿಸಿದ ಮೇಲೆ ಶಾಂತಿಯುತವಾಗಿ ಪ್ರತಿಭಟನೆ ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಅವ್ರಿಗೆಲ್ಲ ಅವ್ರಿಗೆಲ್ಲ ಬಾಕಿ ಇರೋರು ನೀವು ಒಬ್ರಿಗೆ
ಇಲ್ಲಿಂದ ಕೆಡಕಾದ ಮಣ್ಣಾಡ್ತಾಕ ಇಲ್ಲಿಂದ ಬಿಟ್ಟು ಕೆಡಕಾಗಲ್ಲ. ಇನ್ಯಾರಪ್ಪ ತಮ್ಮ
ಆವತ್ತು ಎಂ ಎಲ್ ಅವರು ಪೂಜೆ ಬಂದಿದ್ರು.
ಅವತ್ತನ್ ಕರ್ಕೊಂಬರಕಣ ನನ್ನ ಮತ್ತೆ ಏನಂದ್ರು
ಆವತ್ತೇ ರಾಜಶೇಖರ್ ಏಳು ಗಂಟೆ ಕೇಳ, ಏಳು ಗಂಟೆ ಕೇಳ. ಈಗ ರಾಜಶೇಖರಣ್ಣ ಏನಂದ್ರು ಕೇಳಿದಾಗ ಏನಂದ್ರು ಎಂ ಎಲ್ ಅವರು ಎಂ ಎಲ್ ಅವರು ಏನಂದ್ರು ಆನ್ಸರ್ ಏನ್ ಮಾಡಿದ್ರು ಕೇಳು ನೋಡ್ರಿ.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಾ?
ಸುಮ್ನೆ ಯಾಕೆ ಪಂಚಾಯತ್ ಮೇಲೆ ಆನ್ ಮಾಡಿದ್ರಿ? ಅನುದಾನ ನಾವು ಒಂದ್ ಪೈಸಾ ಎಲ್ಲ ಇಷ್ಟ ಕೊಡ್ತಾ ಇಲ್ಲ. ನಾವು ಈಗ ಇಪ್ಪತ್ತು ಲಕ್ಷ ಹಾಕಿದೀನಿ, ತದನಂತರನು ಹಾಕೊಡ್ತೀನಿ. ಈಗ ಅದೊಂದ್ ಸ್ವಲ್ಪ ತಡ್ಕಳಿ ಅಂತ ಉತ್ತರ ಕೊಟ್ರು ಆಯ್ತಾ? ಪಂಚಾಯತ್ ಅನುದಾನ ಇದ್ದಿದ್ರೆ ನಾವು ನಿಮ್ಮನ್ನ ಹೇಳ್ಸ್ಕೋಬೇಕಾಗಿಲ್ಲ, ಮೆಂಬರ್ಗಳು ಬಯಸ್ಕೋಬೇಕಾದ ಅಗತ್ಯನೂ ಇಲ್ಲ. ಇರೋದು ಅರ್ಥ ಮಾಡ್ಕ ನಿಂಗಣ. ಈಗ ಅನುದಾನ ಯಥೇಚ್ಛವಾಗಿದ್ರೆ ಇಲ್ಲಿ ಬರ್ತಕ್ಕಂತ ಅನುದಾನ ಅವ್ರ ಸಂಬಳ, ಸಾರಿಗೆ, ಕರೆಂಟ್ ಚಾರ್ಜು ಅಥವಾ ಊರಷ್ಟು ಇವಕ್ಕೆ ಸಾಕಾಗಲ್ಲ ಹೊರತು ಏನ್ ಕೋಟಿ ಕೋಟಿ ಅನುದಾನ ಕೊಡಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಏನಾದ್ರು ಅನುದಾನನ ಕೊಡದೆ ಹೋಗಿದ್ರೆ ಪಂಚಾಯತಿನ ನೀವು ಬಾಗ್ಲಾಕ ಬಂದು ಬಾಗಿಲು ನಾವೇ ಹಾಕ್ಬೇಕಾಗೋದು. ಅರ್ಥ ಮಾಡ್ಕೊಳ್ಳಿ.
ಒಂದ್ ನಿಮಿಷ ಮಾತಾಡ್ರಿ.
ಯೋ, ನೀವು ಇನ್ನ ಐವತ್ತು ವರ್ಷ ನೀವು ಬಾಕ್ಲಕ್ಕ ಅದು ಬಿಟ್ಬಿಡಿ.
ನಾಲ್ಕು ಮಣ್ಣು ಕೆಡಿಸಕ್ಕಾಗಲ್ಲ, ದುಡ್ಡಿಲ್ಲ ಅಂತಂದಾಗ
ನೀವು ನೆಂಬರ್ಗಳು ಇನ್ನ ಐವತ್ತು ವರ್ಷ ಬಾಕ್ಲಾಕಲ್ವಾ ಅಲ್ಲಿ?
ಬಾಗ್ಲ ಎತ್ತಿದ್ರೆ ಸಾಕು, ದುಡ್ಡಿಲ್ಲ ಅಂತಾರೆ.
ಆಯ್ತಾ?
ಬಾಗ್ಲ ಎತ್ತಿದ್ರೆ ಸಾಕು.
ಅವರು ಮೆಂಬರ್ಗಳವ್ರಲ್ಲ, ಜನಸಮೂಹ ಅವನು ಮೋಟ್ರ ಮೋಟ್ರ ಬಿಚ್ಚಾಕ್ತಾರಲ್ಲ, ಎಷ್ಟತ್ಲೆ ಮೋಟ್ರ್ ಸುತ್ತದು ಬಂದು ಅವ್ರು ನೋಡ್ಕೊಂಡು ಯಾವನ ತಮ್ಮ ಬಾವುಗಳ್ಳಿ ಮೋಟ್ರ್ ಸುಟ್ಟವ್ರ ತಣ್ಣಲೆ ತಮ್ಮ ಬಾವುಗಳ್ಳಿ ಮೋಟ್ರ್ ಸುತ್ತೋರ್ರ ರೆಡಿ ಮಾಡ್ಕೊಂಡ್ ಹೋಗು ಅಂದಾರ.
ಅಯ್ ಸರಿ ಸಾಡ. ಈಗ ಏಳು ವರ್ಷ ಆಗಲ್ಲ, ಹದಿನೈದನೇ ಹಣಕಾಸು ಹಾಕಿ ಇನ್ನೂ ಯಾಕೆ ಮಾಡ್ಸಿಲ್ಲ ಅವರು?
ಅವ್ರು ಯಾನೋ ನೋಡಪ್ಪ ಬಿಚ್ಚಪ್ಪ ಅಂತ ಎಲ್ಲಾನು ಇದಕ್ಕೆ ಹಾಕೋರಿ.
ಹದಿನೈದನೇ ಹಣಕಾಸ ಏಳು ವರ್ಷ ಆಗಲ್ಲ, ಇನ್ನೂ ಯಾಕೆ ಮಾಡ್ಸಿಲ್ಲ? ದುಡ್ಡು ಬಂದಿಲ್ವಾ?
ಮುಂದೆ ಬಂದು ಅಂದ ಕಣ ಒಂದೊಂದ್ ಮೋಟ್ರ್ ಮೂವ ಸುತ್ತೋರ್ರ ಅನುದಾನ ಎಲ್ಲ ಅಲ್ಗೋಯ್ತಾರೆ.
ದುಡ್ಡು ಬಂದ ಬಂದಿಲ್ವಾ? ಇಲ್ಲ ತಿನ್ಕೊಂಡಿದ್ದಲ್ಲ ಕೋ
ಎಲ್ಲಿ ಬಂದಿನ ಅನುದಾನ ಮಾಡಕ ನೀವು
ಆ ಮೋಟ್ರ್ಗಳು ಆಗಲ್ಲ ಅಂದ್ರೆ ಹೊಸ ಮೋಟ್ರ್ ಬಿಡ್ಸಿ ಅಯ್ಯತ್ತಿಗೆ ಸುಮ್ಮನೆ ನಮ್ಗೆ ಸುಸಿ ಸುಸಿ ಬಿಡ್ಸೋದು ಕೆಲ್ಸ ಇಲ್ಲ.
ಎಲ್ಲಿ ಬಂದು ಅಂದಿ ಮೆಂಬರ್ಗಳ ಇರೋದು ಅಂದಿ ಒಂದು
ಮೆಂಬರ್ಗಳ ಬಟ್ಟವಲೆಕ್ಕ.
ನಾವು ಜಮೀನುಗಳ ರಥ ಸುಸ್ತ್ರ
ಬಿಟ್ಬಿಟ್ಟು ಮೋಟ್ರ್ ಸುಟ್ಟು ಯೋ ಮೂವತ್ತು ಅವ್ರು ಸುಟ್ಟು ಹೋಗೋದ ತಗೊಂಡೋಯ್ತಾರ. ಲೋಕಲ್ ನಮ್ಮ ಮಾಡ್ತಾರ, ಇನ್ ಗೌರ್ಮೆಂಟ್ ಮಾಡಲ್ವಾ? ಸತ್ಯ ಹರಿಶ್ಚಂದ್ರ ಅವರು ಹತ್ತು ಸಾವಿರ ಬಿಲ್ ಹಾಕ್ತಾರ.
ಚೆಕ್ ಮಾಡಾಗಿಲ್ಲ, ದುಡ್ಡು ತಗೊಳ್ಳೋ ಮ್ಯಾಲ ನೋಡ್ಕೊಡ್ತಾರ, ಹೋಯ್ತಾರ.
ಎತ್ಕೊಂಡು ಅಜ್ಜಿ ಕೂತಿರಕ್ಕೆ ಅವ್ರು ಬರಲ್ಲ.
ನಿಂಗಣ ಐದೂರ್ಗ ಐದೂರ ಅದ ಐತಿ ಇಟ್ಕೊಳ್ಳಿ, ಬೇಜಾರ್ ಮಾಡ್ಕೊಬಿಡಿ. ಯಾಕೋ ಯಾರವ ಪಾಪ ನಾನೇನು ವಯಸ್ಕೊಂಡು ಮಾತಾಡ್ತಾ ಇಲ್ಲ. ಐದೂರಲ್ಲಿ ಬೂದಂಬಳ್ಳಿಗೂ ಸುತ್ತ ಅವನೇ, ಅಮ್ಮಕ್ಕೂ ಸುತ್ತ ಅವನೇ, ಕೋಟಂಬಳ್ಳಿಗೂ ಸುತ್ತ ಅವರೇ ಅಂತ ಇಟ್ಕೊಳ್ಳಿ. ಯಾರು ಮೂರು ಸುತ್ತಾರ ಅವರು? ನಿಮ್ಮೂರದೇ ನಮ್ಗೆ ಕಂಪ್ಲೇಂಟ್ ಹೊರತು ಕೇಳಿ.
ನಮ್ಮೂರಲ್ಲಿ ನಮ್ಮೂರಲ್ಲಿ ಯಾರು ಸುತ್ತಿದಾರ?
ಆಹಾ, ಕಂಪ್ಲೇಂಟ್ ಯಾನು ಅಲ್ಲ, ಅದ.
ನೀ ಕೊಡು.
ನಿಮ್ಗೆ
ಜುಮರಿ ಮೇಡಮ್, ಹಾಕಿ ಮೇಡಮ್, ಹಾಕ್ಲಿ ಜುಮರಿ ಮೇಡಮ್, ಪೇಪರ್ನವ್ರು ಹಾಕ್ಲಿ ಜುಮರಿ ಜಾಡ ಹಾಕ್ಲಿ ಜುಮ್ಕೊಂತಾರೆ. ಯಾಕೋ ಹಾಕೋ ಅದಕ್ಕೆ ಪೇಪರ್ನವ್ರು ಹಾಕ್ಲಿಲ್ಲ ಅಂದ್ರೆ ಅದೇ ಕಾಲ ಬರಲ್ಲ. ಇಲ್ಲಿ ಮೀಟಿಂಗ್ ಜೊತೆಗೆ ಹಾಕು. ಪೇಪರ್ ಬರ್ಲಿ.
ಪಂಚಾಯತಿ ಬೀಗ
ನಿಮ್ಮ ಸರ್ ಕೇಳ್ತಾ ಇರೋದು.
ನಾನು ಯಾಕೆ
ಸರ್, ಸರ್,
ಸ್ವಾಮಿ ಅಲ್ಲೇ ಸಾವಿರ ರೂಪಾಯಿ ತಗೊಳಲ್ಲ. ಯಾವ ಯಾವ ಕೊಡವು ಹೇಳಿ? ಒಂದ್ ಒಂದ್ ಸೈಜು ಒಂದ್ ಮನೆ.
ಸರ್, ಸರ್, ಒಂದ್ ಮಾತು, ಒಂದ್ ಮಾತು ಸರ್, ಒಂದ್ ಮಾತು.
ಯಾಕೆ ಎಷ್ಟು ಲಕ್ಷ ತಗೊಂಡಿದ್ದಾರೆ?
ಸರ್, ಸರ್, ಏ ಶಂಕ್ರು, ಏ ಶಂಕ್ರು,
ಇವ್ರು ಯಾರ ಅಂತ ಕೇಳ್ತಿದ್ದಾರೆ?
ಇವನ್ನ ಅಡ್ಕನ ಅಂದದು ನಾನು ಮತ್ತೆ ಇವನ್ನ ಇವನ್ನ ಕೇಳಕ್ ಯಾರ ಅಂತ ನಾ ಹೇಳ್ತೀನಿ ಕೇಳಿ.
ಅವನು ನೀನು ಬಿದ್ದಾನೆ. ಅಂದ್ರ
ಒಂದ್ ಎವಿಡೆನ್ಸ್ ಕೊಡಿ. ಪಂಚಾಯತಿ ಪರವಾಗಿ ಒಂದ್ ಎವಿಡೆನ್ಸ್
ಹೊರಗಡೆ ಮಾತಾಡೋದು ಮಾತೇ ಬೇರೆ, ಇಲ್ಲಿ ಮಾತಾಡೋ ಆಡೋ ಮಾತೇ ಬೇರೆ.
ಒಂದ್ ಎವಿಡೆನ್ಸ್ ಒಂದ್ ಎವಿಡೆನ್ಸ್ ಕೊಡಿ.
ಈ ಮಾತಾ ನೀನು ಸಾಹೇಬ್ರು ಕರೆಯಕ್ಕಾಗಲ್ಲ.
ಏ ಶಂಕ್ರು, ಇರು, ಶಂಕ್ರು, ಇರು.
ಬೀಗನೇ ಹಾಕ್ಬಿಡು.
ಒಂದ್ ಎವಿಡೆನ್ಸ್ ಕೊಡಿ.
ಯಾರೇನ್ ಮಾಡ್ಬಿಡ್ರು?
ಈಗ ಈ-
ಯಾರೇನ್ ಮಾಡ್ಬಿಡ್ರು?
ಕಂಪ್ಲೇಂಟ್ ಮಾಡ್ಬಿಟ್ಟು ಬೀಗ ಹಾಕೊಂಡ್ರೆ
ಸರ್,
ಏನ್ ತೊಂದ್ರೆ ಹೇಳಿ, ಬೀಗ ಹಾಕಿದ್ರೆ ಏನಪ್ಪ ಇಲ್ಲಿ?
ಸರ್, ಓ, ಸಿಲಿ ಸರ್,
ಏನ್ ಸಮಸ್ಯೆ ಹೇಳಿ. ಸುಮ್ನೆ ಬೇರೆ ಬೇರೆ ಮಾತಾಡೋದಲ್ಲ. ಏನೋ ಏನ್ ತೊಂದ್ರೆ ಏನ್ ವಿಷಯ?
ನಾವು
ಏನ್- ಹೇಳಿ ಸಮಸ್ಯೆ.
ಆಡ್ಬಾರ್ದು ಮಾತೇ
ಏ,
ನಾವು ಕೇಳೋದಕ್ಕೆ
ಕಂದಗಟ್ಟ ಪುರಾಣ ಸುಮ್ ಒಂದ್ ಆಡ್ಬೇಕು, ಒಂದ್ ಹೇಳ್ತಾನೆ. ಇಂಥದ್ದು ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು.
ಹೇಳಿ, ಏನು ಅಂತ ಹೇಳಿ ಈಗ.
ಮತ್ತೆ ಈಗ ಅದೇ ಸಲ ಕೇಳ್ತಾ
ಹೇಳಿ, ಏನು ಅಂತ ಹೇಳಿ, ಏನು?
ಸರ್, ಈಗ ಮುಂದಿನ ಕರೀಲಿ, ಇವ್ನು ಕರೀಲಿ, ಯಾಕೆ ಬೋರ್ಡ್ ಆಗಿಲ್ಲ ಅಂತ. ಮುಂದಿನ ಕರೀಲಿಲ್ವಾ? ಕೇಳಿಲ್ವಾ?
ಏನು?
ಮುಂದಿನ ಕಮಿಟಿ ಕೇಳಿಲ್ವಾ ಕಂದೆ ಕಟ್ಟ ಅಂತ? ಯಾರೋ ಮೆಂಬರ್ ಕೇಳಿರಲ್ವೇನೋ ಅವ್ರು ಮೂರು ತಿಂಗಳು ಇದ್ದಾರೆ, ಹೇಳಿ ಕೇಳಿ ಯಾಕೆ ಹಾಕಿಲ್ಲ ಅಂತ.
ಮೂರು ತಿಂಗಳು.
ಮೂರು ತಿಂಗಳು.
ಸರ್, ಸರ್, ಒಂದೇ ಗೊತ್ತಿಲ್ಲ ಮಾತಾಡೋದು ಸರ್. ಅವ್ನು ಏನ್ ಕೇಳ್ತಾರೆ ಗೊತ್ತಾ? ನಮ್ಮ ಪಂಚಾಯತಿಲಿ ನಮ್ಮ ಸರ್, ನಮ್ಮ ಪಂಚಾಯತಿ ಸರ್, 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 ಒಂದ್ ನಿಮಿಷ.
ಒಬ್ರು ಮಾತಾಡಿ. ಮಾತಾಡ, ಅವ್ರು ಆಮೇಲೆ ಮಾತಾಡ್ತಾರೆ. ಸಮಸ್ಯೆ ಬಗೆಹರಿಸಿ.
ಸರ್, ಒಂದ್ ನಿಮಿಷ.
ಎಲ್ಲ ಮಾತಾಡಿದ್ರೆ ಅರ್ಥನೇ ಆಗಲ್ಲ.
ನಾಲ್ಕು ರೋಡ್ ಮಂಡಲ ಸಾಕು, ಹೆಚ್ಚಬೇಕೆಲ್ಲ ಪಂಚಾಯತಿ ಮುಂದಿರೋದು. ಕೇಳಿದ್ರ ದುಡ್ಡಿಲ್ಲ ಅಂತಾರ. ಕೃಷ್ಣಮೂರ್ತಿಯವ್ರ ಅಂದ್ರಂತ, ನಾವು ಬಣ್ಣೆ ಹಾಕಲ್ಲ ಅಲ್ಗ, ದುಡ್ಡೆಲ್ಲಿ ಬಂತು ಅಂತ ಕೃಷ್ಣಮೂರ್ತಿಯವ್ರು ಹೇಳಿದಾರಂತ. ಆ ಒಂದು ದೃಷ್ಟಿಯಿಂದ ವ- ಪಕ್ಕದಲ್ಲಿ ಅವತ್ತು ಬಿದ್ಬಿಟ್ಟು ಬೇರೆ ಊರವ್ರು ನಮ್ಮ ಊರನ್ನ ಬೊಯ್ಕೊಂಡು ಹೋಗಾರ, ನೀವನ್ ಊರ್ಲಿದ್ದಾರೆ ಸತ್ತಾರೆ ಅಂತ. ಇದೊಂದು ಸ್ವಲ್ಪ ನೋಡಿ ಇಡ್ರಿ ಇಲ್ಲಿ, ಇಡ್ರಿ ಸ ಇಲ್ಲಿ.
ಬರ್ತದ ಬರ್ತದ.
ಟಿವಿ ಬಿಟ್ಟು ದುಡ್ಡು ಕಟ್ಸ್ಕೊಂಡಾರೆ. ಆ ದುಡ್ಡು ಕಟ್ಸ್ಕೊಂಡು ಎರಡು ತಿಂಗಳಾಯ್ತು. ಪಂಚಾಯತಿಗೆ ಯಾವ ವಿಧವಾದ ದುಡ್ಡು ಬಂದಿಲ್ಲ ಅಂತಾರೆ. ಇನ್ನು ಆ ದುಡ್ಡು ಬರೋದು ಯಾವತ್ತ? ದುಡ್ಡು ಕಟ್ಟೋವರೆಗೆ ಇವತ್ತೇ ಲಾಸ್ಟ್ ಡೇಟು ಫೈನಲ್ಲು, ದುಡ್ಡು ಕಟ್ಬಿಡಿ ಅಂದ್ರು. ಎಲ್ಲ ಸಾಲ ಸೋಲ ಮಾಡಿ ದುಡ್ಡು ಕಟ್ಟಿದ್ರು. ನಮ್ಗೆ ಯಾವ ವಿಧವಾದ ದುಡ್ಡು ಬಂದಿಲ್ಲ. ಆ ದುಡ್ಡು ಬರೋದು ಇನ್ಯಾವಾಗ? ಇದನ್ನು ಉತ್ತರನ ಪಿ ಡಿ ಒ ಮೇಡಮ್ ಕೊಡಬೇಕು. ನಮ್ಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಬರಬೇಕು. ಒಂದು ವಾರ ಆಗಲಿ, ಹದಿನೈದು ದಿನ ಆಗಲಿ, ಪಂಚಾಯತಿ ಬಂದ್ ಮಾಡಬೇಕು. ಆದರೆ ನನ್ನ ಹೆಸರು ನಟರಾಜು ಅಂತ ಫಸ್ಟ್ ಹೇಳ್ಕೋಬೇಕಾಯ್ತು, ಹೆಸರು ಹೇಳಿಲ್ಲ. ಅದಕ್ಕೆ ನಮ್ಗೆ ಒಂದು ಪೈಸೆನೂ ಬಿಲ್ ಮಾಡಿದ್ರೆ ಫಸ್ಟೇ ಕಟ್ಬಿಡಿ, ಬಿಲ್ ಪಾ ಇದು ನಿಮ್ಮ ರೆಕಾರ್ಡ್ ಕಳಿಸ್ತೀವಿ ಅಂದ್ಬಿಟ್ರು. ಒಂದು ಪೈಸೆನೂ ಬಂದಿಲ್ಲ. ದಯವಿಟ್ಟು ಇದನ್ನು ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಸರಿ ಮಾಡಿಕೊಡ್ಬೇಕು.
ಈಗ ಒಂದೂವರೆ ವರ್ಷವಾಗದ ಹದಿನೈದನೇ ಹಣಕಾಸು ಬಂತು. ಇನ್ನೂ ಅವರು ಏನಂತಲೂ ಬ ಚರಂಡಿ ಕೆಲಸ ಮಾಡ್ತಾ ಇಲ್ಲ. ದುಡ್ಡು ಬೈಂದ ಬಂದಿಲ್ವ ಅನ್ನೋದನ್ನ ನಮ್ಮ ಪರಿಶೀಲನೆ ಮಾಡಬೇಕು.
ಆಯ್ತು.
ಮಾಡ್ರ ಎಲ್ಲಾ ಕೆರೆನೂ ಬಿಟ್ಟು ಪುನಃ ಅದೀಗ ಅದೇ ಕೆರೆಗೆ ಹೋಗಾರಲ್ಲ, ಅದರಿಂದ ಈಗ ನಮ್ಮ ಸಮಸ್ಯೆ ಬಂದಿರೋದು.
ಹ್ಮ್ ಈಗ ಏನಾಗಬೇಕು ನಿಮ್ಗೆ?
ಈಗ ಬೇರೆ ಕ ಕಟ್ಟೆ ಬಿಟ್ಟು ಅದೊಂದೇ ಕಟ್ಟೆನ ಯಾಕೆ ಮಾಡ್ತಾ ಇದಾರು ಅಂತ ಅನುಮಾನ ಬಂದು ಈ ತರ ಸ್ಟ್ರೈಕ್ ಮಾಡ್ತಾರೆ.
ಅಲ್ಲಿ ಕಲ್ಲದ ಅಂತ ಎತ್ತು ಪಿಟ್ಟ ಪುನಃ ಅದನ್ನೇ ಹಾಕ್ಬೋದಲ್ಲ.
ಎಲ್ಲಿ? ಅಲ್ಲಿಗ ಕಲ್ ರಿವೀಟ್ ಮಾಡ್ರ, ಉಳಿಸ್ತಾರ.
ಹ್ಮ್
ಪುನಃ ಕಿತ್ತಾಕ ಅಲ್ಲಿಗೆ ಹಾಕಲ್ಲ.
ಒಂದ್ ಐದು ಐದು ಐದರಿಂದ ಆರು ಸಾರಿ ಕೆಲಸ ಮಾಡ್ರ ಐದು ವರ್ಷದಿಂದ. ಈಗ ಆರನೇ ಆರನೇ ಬಾರಿನೂ ಮಾಡ್ತಾವ್ರ. ಈ ಕೆಲಸ ಮಾಡ್ತಾ ಇರೋರು ಯಾರ?
ಈಗ ಎಷ್ಟು ಕೆರೆಗಳಿವೆ ನಿಮ್ಮ ಗ್ರಾಮದಲ್ಲಿ?
ನಮ್ಮ ಕೆರೆಯಲ್ಲಿ ಸುಮಾರು ಒಂದು ಹದಿನೈದು ಕೆರೆಗಳ, ಹದಿನೈದು ಕೆರೆ, ಅದೊಂದೇ ಕೆರೆ ಅಭಿವೃದ್ಧಿ ಆಗ್ತಾ ಇರೋದು. ಆದ್ರಿಂದ ಸಮಸ್ಯೆನ ಬಗೆಹರಿಸ್ತಾರೆ.
ಇದೊಂದು ಹದಿನೈದನೇ.
ನನ್ನ ಹೆಸರು ಸಿದ್ದಲಿಂಗ ಸ್ವಾಮಿ ಅಂತ, ಗೂಳಿಪುರ. ನಾವು ಬಂದು ಕೇಳಿದ್ರೆ ಪಿ ಡಿ ಒ ಇದ್ದಾರ ಅಂತಂದ್ರೆ ಅವರು ಏನೋ ಕೆಲಸ ಮೇಲೆ ಹೋಗಿದ್ದಾರೆ, ಮೀಟಿಂಗ್ ಇದೆ, ಅದೋಗಿದೆ, ಇದೋಗಿದೆ ಅಂದ್ಬಿಟ್ಟು ಅಲ್ಲಿ ಹೋಗ್ತಾರೆ. ಇಲ್ಲಿ ಯಾರು ಅಂದರೆ ಯಾರು ಇರಲ್ಲ. ಸ್ವಾಮಿ ಪಂಚಾಯತಿ ಅಟೆಂಡರ್ ಒಬ್ಬನ ಬಿಟ್ರೆ ಬೇರೆ ಅಧಿಕಾರಿಗಳು ಒಬ್ಬರು ಇರಲ್ಲ ಇದರಲ್ಲಿ. ಮತ್ತು ಪುಟ್ಟನ ಕಟ್ಟೆನ ಒಂದು ಐದು ಸರಿ ಆರು ಸರಿ ಕೆಲಸ ಮಾಡಿದ್ದಾರೆ. ರಿವಿಟು ಒಂದು ಐದಾರು ಸರಿ ಆಗಿದೆ. ಮತ್ತೆ ಹದಿನೈದು ಕಿತ್ತು ಬಿಡ್ತಾರೆ, ಹದಿನೈದು ಹಾಕತ್ತಾರೆ, ಅದೇ ಬಿಲ್ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ಯಾರು ಏನು ಕೇಳಿದ್ರೆ ಉತ್ತರ ಹೇಳ್ತಾ ಇಲ್ಲ. ನಾವು ಮಾಡಿರೋದು ಅದು ಎಸ್ಟಿಮೇಟ್ ಆಗದ ಅಂತ ಹೇಳ್ತಾರೆ. ಬೇರೆ ಕೆರೆಗಳು ಇನ್ನೂ ಒಂದು ಎಂಟತ್ತು ಉಳಿದಿದೆ. ಆ ಎಂಟತ್ತು ಕೆರೆಗೆ ಯಾವುದೂ ಕೈ ಹಾಕಿಲ್ಲ ಇವರು. ಆಮೇಲೆ ಮತ್ತೆ ನಮ್ಮ ಡೈರಿ ಪಂಚಾಯತಿಂದ ನಮ್ಮ ಪ್ರೈಮರಿ ಸ್ಕೂಲ್ ಅವ್ರಿಗೆ ಒಂದು ನಾಲ್ಕು ಲೋಡ್ ಮಣ್ಣಾಕಿಲ್ಲ. ಮಳೆ ಬಿತ್ತು ಅಂದ್ರೆ ಹುಡುಗರು ಮಕ್ಕಳು ಹೋಗಕ್ಕಾಯ್ತಾ ಇಲ್ಲ. ಭಾಳ ತೊಂದರೆ. ಬಂದು ಹೇಳಿದ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರ. ಈಗ ಕೆರೆಗೆ ಹಾಕೋಕೆ ಕೂತಿದಾರೆ. ಈಗ ಕೆರೆಗೆ ಹಾಕ್ಬೇಕು ಅಂದ್ರೆ ಐದು ಬಾರಿ ಹಾಕಿದಾರೆ. ಈಗ ಇನ್ನೂ ಐದಾರು ಕೆರೆ ಇದಾವೆ, ಯಾವ್ದಕ್ಕೂ ಕೈ ಹಾಕ್ತಾ ಇಲ್ಲ. ಲೋ ನಮ್ಮೂರ್ ಸಮಸ್ಯೆ ಈಗ ನಾವು ಬೀಗ ಹಾಕಿರೋದ್ರಿಂದ ಮೇಲಧಿಕಾರಿಗಳಿಗೆ ಬಂದ್ರೆ ಬೀಗ ತಗೋತೀವಿ, ಇಲ್ಲ ಅಂತಂದ್ರೆ ಬೀಗ ತೆಗೆಯೋದಿಲ್ಲ ನಾವು ಯಾವುದೇ ಕಾರಣಕ್ಕೂ.
ಅದಾದ ಏನು ಇಲ್ವಲ್ಲ ಮಾಡ್ಬಿಟ್ಟು ಅದೇ ಕಲ್ಲಿ ನೆಟ್ಬಿಟ್ಟು ದುಡ್ಡು ಇಸ್ಕೊಂಡ್ ಬರಲ್ಲ.
ಎಲ್ಲಿವರೆಗೆ ಸ್ಟ್ರೈಕ್ ಮಾಡ್ತೀರಾ?
ನಾವು ಅದು ಬಂದು ತೀರ್ಮಾನ ಕೊಡೋ ಒಟ್ಟು ಅಲ್ಲಿವರೆಗೂ ಹೋರಾಟ ನಮ್ದು.
ಆ ನಿನ್ನೆ ಕೇಳೋದಕ್ಕೆ ಪಬ್ಲಿಕ್ ಸಪ್ಲೈ ಬಿಲ್ ಯಾರಿಗ ಹಾಕಿರಿ ಹಾಗಾದ್ರೆ ನೀವು?
ಹ್ಞೂ
ಮೇ
ಹಾಂ,
ಈಗ ಇವರು P D O Rajendra attender ಎಲ್ಲ ಹನ್ನೊಂದು ಗಂಟೆಗೆ ಹನ್ನೊಂದುವರೆಗೆ ಬರ್ತಾರೆ. ಆದ್ರಿಂದ ಪುನಃ ಒಂದು ಗಂಟೆಗೆ ಬಾಟ್ಲಿ ಕೊಂಡು ಹೋಗ್ತಾರೆ. ಬೇರೆ ಸ್ವಾಮಿ ಅನ್ನೋರು ಕುಂಡಿಸ್ಕೊಂಡು ಒಬ್ಬನೇ ಇರವ. ಆದ್ರಿಂದ ನಾವು ಬೀಗ ಹಾಕೊಂಡಿದ್ದೀವಿ ಪಂಚಾಯತಿ ಏನು.
ಈಗ
ಅದಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು.
ಸಂಬಂಧಪಟ್ಟ ಅಧಿಕಾರಿಗಳು
ಈಗ ನಿಮ್ಮ ಸಮಸ್ಯೆಗಳೇನು, ಬೇಡಿಕೆಗಳೇನು?
ನಮ್ಮ ಸಮಸ್ಯೆ ಈಗ ಕೆರೆ ಪುಟ್ಟನಕಟ್ಟೆ ಕೆರೆ ಮಾಡ್ತಾವ್ರೆ. ಅದಕ್ಕೆ ಆ ದಿನ ಏನ ಇನ್ನದೇ ನಮ್ಗೆ ಪಬ್ಲಿಕೇಶನ್ ಯಾರು ಕೊಟ್ಟಿದ್ದರು ಏನ ಎತ್ತ ಅಂತ ಹೇಳಿಲ್ಲ. ಮೂಕುಪ್ಪಲಿಯವರು ಮಾಡ್ಬಿಟ್ಟು ಏನ್ ಮಾಡೋದು ಹೇಳಿ. ಆಮೇಲೆ ಸಮಸ್ಯೆ ಮೋಟ್ರು ಹೋಗಿಲ್ದೇ ಹೋಗೋದ ಅಂತ ಅಂದ್ಬಿಟ್ಟು ಇವರು ಕಂಪ್ಲೇಂಟ್ ಮಾಡ್ತಾರೆ. ಆಯ್ತಾ? ಇಷ್ಟದ ನೋಡಪ್ಪ.
ಮಾತಾಡ
ಈ ಸತ್ತು ಮಾಡಿರೋದು ತಪ್ಪು ತಪ್ಪು ಮಾಡ್ರೆ. ಬಲ್ಚರಿರೋರು ಎಳ್ಚೂರಿಗೆ ಸೇರ್ಸಾರ, ಎಳ್ಚೂರಿರೋ ಬಲ್ಚೂರಿಗೆ ಸೇರ್ಸಾರ. ರೈತರು ಎಲ್ಲಿ ತಿರ್ಗಾಕತ್ತ ಇ ಓ ಎಲ್ಲಿ
ಏ ಬಾ ಈಗ ಬನ್ನಿಲ್ಗ
ನಾವು ಹಾಗಾದ್ರೆ ಇವರು ಪಂಚಾಯತಿಲಿ ಇರೋದು ಯಾತಕ್ಕೆ? ಓ ಪ್ಲಾಟ್ ಇನ್ಸ್ಟ್ರಕ್ಷನ್ ಇನ್ಸ್ಟ್ರಕ್ಷನ್ ಮಾಡಲ್ವ ಇವರು? ಆ ಥರ ಬರತ್ತಾರಲ್ಲ, ಹಾಗಾದ್ರೆ ಇವ್ರು ಏನು ಮನಸ್ಸತ್ತ ಇಲ್ವಾ ಏನ ಅಂತ ಅಷ್ಟೇ ಅಪ್ಪ.
ಬನ್ನಿಲ್ಗ
ನಾ ಐದಾರು ಎಣ್ಣಾಳ್ಗೆ ಒಂದು ಎಣ್ಣಾಳು ಮಣ್ಣು ತುಂಬಕ್ಕಾಗ್ತಾವ. ಏಳು ಮೀಟ್ರ್ ಉದ್ದ ಎರಡು ಅಡಿ ನಾಲ್ಕು ತೋಡ್ತಾರಲ್ಲ, ಅಷ್ಟು ಆರ್ನಾಗಿದ್ದಷ್ಟು ಕೆರೆ ಒಳಗೆ.
ಅಂತ ನೀ ಕೇಳೋದು ಅಧಿಕಾರಿಗೆ ಬರ್ಬೇಕು ಈಗ.
ಹ್ಞೂ
ಈ ಪಂಚಾಯತಿ ಮೆಂಬರ್ಗಳು ಆ ಥರ ಕಟ್ ಮಾಡಿ ಹೇಳ್ತಾರಲ್ಲ. ಹರಿಜನ್ ಪಿ ಜಿ ಪಂಚಾಯತಿ ಮೆಂಬರ್ ಒಬ್ಬ ಓಡಾಡ್ತಾನಪ್ಪ ಇಲ್ಲಿ.
ವಿಡಿಯೋಗೂ ನಿಂಗೂ ಸಂಬಂಧ ಇಲ್ಲ, ನೀ ಯಾಕೆ
ಇನ್ ಯಾವ ಪಿ ಜಿ ಯಜಮಾನ್ಗಳು ಮೆಂಬರ್ಗಳು ಒಬ್ರು ಇಲ್ಲ ಇಲ್ಲಿ ಪಂಚಾಯತಿ ಒಳಗೆ.
ಹ್ಞೂ
ಹರಿ ಹರಿಜನ್ ಒಬ್ಬ ಪಿ ಜಿ ಒಬ್ಬ ಇಲ್ಲಿ ಓಡಾಡ್ತಾವ. ಯಾವ ಕೆಲಸ ಮಾಡ್ಬೇಕಾದ್ರೆ ಅವ್ನ ಕರ ಅವ್ನ ಕರ ಅಂತಾರೆ. ಇನ್ ಬಾಕಿ ಮೆಂಬರ್ಗಳು ಒಬ್ರು ಇಲ್ಲ.
ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ಕೊಂಡು ಯಾಕೆ ಅವ್ರ ಹತ್ರ ಮಾತಾಡಿ ಅದು ಬಂದ್ಮೇಲೆ ಮಾತಾಡ.
ಹ್ಞೂ ಸರಿ.
ನಮಗೆ ಇನ್ನೇನು ಇಲ್ಲ ಸೌಲಭ್ಯ. ನಾವು ಬರಬೇಕು. ರೋಡ್ಗಳು ಇಕ್ಕಸ್ತಾಗ್ಬಿಟ್ಟವ, ಇಕ್ಕ ರೋಡ್ಗಳು ಮಾಡ್ಕೊಡ್ಬೇಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.